ಆತ್ಮೀಯ ಮತಗಟ್ಟೆ ಅಧಿಕಾರಿಗಳೇ, ತಾವುಗಳು ಮತದಾನದ ಮುಕ್ತಾಯದ ನಂತರ ಡಿಮಸ್ಟರಿಂಗ್ ಕೇಂದ್ರಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ತಾವುಗಳು ಯಾವ ಯಾವ ಲಕೋಟೆಗಳು ಶಾಸನಬದ್ಧ, ಶಾಸನಬದ್ಧವಲ್ಲದ ಮತ್ತು ಇತರ ಲಕೋಟೆಗಳು ಹಾಗೂ ಸ್ಟ್ರಾಂಗ್ ರೂಮ್ನಲ್ಲಿ ನೀಡಬೇಕಾಗಿರ್ತಕ್ಕಂಥ ದಾಖಲೆಗಳು ಯಾವುದು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ತಿಳಿದುಕೊಂಡಿರಬೇಕು. ತಿಳಿದುಕೊಂಡಿದ್ದೇ ಆದರೆ ತಮಗೆ ಅನುಕೂಲಕರವಾಗಿರ್ತಕ್ಕಂಥ ದೃಷ್ಟಿಯಿಂದ ಈ ಬಾರಿ ಈ ಒಂದು ಚುನಾವಣೆಯಲ್ಲಿ ವಿವಿಧ ಬಣ್ಣದ ನಮೂನೆಗಳನ್ನು ಹೊಂದಿರತಕ್ಕಂಥ ಲಕೋಟೆಗಳು ಅಂದರೆ ಎನ್ವಲೋಪ್ಗಳನ್ನು ನೀಡ್ತಾರೆ. ಆ ಎನ್ವಲೋಪ್ಗಳಲ್ಲಿ ತಾವುಗಳು ಆ ಒಂದು ಕಾಗದ ಪತ್ರಗಳನ್ನು ಸಲ್ಲಿಸ್ತಕ್ಕಂಥದ್ದು. ಸೊ ಪ್ರಥಮವಾಗಿ ನಾವು ಸ್ಟ್ರಾಂಗ್ ರೂಮ್ನಲ್ಲಿ ನೀಡಬೇಕಾಗಿರ್ತಕ್ಕಂಥ ದಾಖಲೆಗಳು ಯಾವುದು ಅಂದರೆ, ತಮಗೆ ಈಗಾಗಲೇ ಗೊತ್ತಿರುವಂತೆ EVM machine ಏನಾಗಿರುತ್ತೆ ಅದನ್ನು ಪ್ಯಾಕ್ ಮಾಡಿಕೊಂಡು ಸೀಲ್ ಮಾಡಿಕೊಂಡು ಅದು ಸ್ಟ್ರಾಂಗ್ ರೂಮಿಗೆ ನೀಡ್ತೀರಿ. ನೀಡ್ತಕ್ಕಂಥ ಸಂದರ್ಭದಲ್ಲಿ ತಾವುಗಳು ಒಂದು ಡಿಮಸ್ಟರಿಂಗ್ ಕೇಂದ್ರಕ್ಕೆ ಪ್ರವೇಶವನ್ನು ನೀಡ್ತಕ್ಕಂಥ ಸಂದರ್ಭದಲ್ಲೇ ತಾವು ಒಂದು ಮತದಾನದ ಸ್ಟ್ಯಾಟಿಕ್ಸ್ ಕಾರ್ಡನ್ನು ನೀಡಬೇಕಾಗುತ್ತದೆ. ಅಂದರೆ ಪ್ರಪ್ರಥಮವಾಗಿ ತಾವು ಪ್ರವೇಶ ದ್ವಾರದಲ್ಲಿ ಪ್ರವೇಶಿಸುತ್ತಿರುವ ಹಾಗೆ ಮೊದಲಿಗೆ ಮತದಾನದ ಸ್ಟ್ಯಾಟಿಕ್ಸ್ ಕಾರ್ಡನ್ನು ಕೂಡ ತಾವು ಕೊಡಬೇಕು. ಅದರ ಜೊತೆ ಜೊತೆಯಲ್ಲಿ 16 ಅಂಶಗಳುಳ್ಳ ಒಂದು ವೀಕ್ಷಕರ ವರದಿಯನ್ನು ಕೂಡ ನೀಡಬೇಕಾಗತ್ತೆ. 16 ಪಾಯಿಂಟ್ ಅಬ್ಸರ್ವರ್ ರಿಪೋರ್ಟನ್ನು ಕೂಡ ಮೊದಲಿಗೆ ತಾವು ಪ್ರವೇಶ ದ್ವಾರದಲ್ಲಿ ನೀಡಬೇಕು. ನಂತರ ಸ್ಟ್ರಾಂಗ್ ರೂಮ್ನಲ್ಲಿ ಹೋದಾಗ EVM ಜೊತೆ ಜೊತೆಯಲ್ಲಿ 17C ಮತಪತ್ರಗಳ ಲೆಕ್ಕವನ್ನು ಹೊಂದಿರತಕ್ಕಂಥ 17C ಫಾರ್ಮನ್ನು ಕೊಡಬೇಕಾಗತ್ತೆ. ಅದರ ಜೊತೆ ಜೊತೆಯಲ್ಲಿ PRO ಅವರ ದೃಢೀಕರಣ ಅಂದರೆ PRO ಅವರ ಡಿಕ್ಲರೇಷನ್ ಕೂಡ ತಾವುಗಳು ಸ್ಟ್ರಾಂಗ್ ರೂಮ್ನಲ್ಲಿ ಮೊದಲಿಗೆ ನೀಡಬೇಕು. ನಂತರದಲ್ಲಿ ಶಾಸನಬದ್ಧವಾಗಿರ್ತಕ್ಕಂಥ ಲಕೋಟೆಗಳು ತಾವು ನೋಡ್ತಾ ಇರ್ಬೋದು. ಇಲ್ಲಿ ಶಾಸನಬದ್ಧವಾಗಿರ್ತಕ್ಕಂಥ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಎನ್ವಲೋಪ್ನ ಒಂದು ಬಣ್ಣ ಏನಾಗಿರುತ್ತೆ, ಹಸಿರು ಬಣ್ಣದ್ದಾಗಿರುತ್ತೆ. ಅದರ ಪ್ರಕಾರ ತಾವುಗಳನ್ನು ಈ ಕೆಳಕಂಡ ದಾಖಲೆಗಳಲ್ಲಿ ಏನು ಕಾಣಿಸ್ತಾ ಇದ್ದಾವೆ ಅವುಗಳನ್ನು ಶಾಸನಬದ್ಧವಾಗಿರ್ತಕ್ಕಂಥ ದಾಖಲೆಗಳನ್ನು ಅಲ್ಲಿ ತಾವುಗಳು ನೀಡಬೇಕಾಗುತ್ತೆ. ಅದರಲ್ಲಿ ಕೆಲವೊಂದು ಇದಕ್ಕೆ ಶಾಸನಬದ್ಧವಾಗಿರ್ತಕ್ಕಂಥದ್ದಕ್ಕೆ ಗಮ್ ಹಚ್ಚಿ ಮತ್ತು ನಾವು ವ್ಯಾಕ್ಸಿಂದ ಸೀಲ್ ಮಾಡಿ ನೀಡ್ತಕ್ಕಂಥದ್ದು ಅತ್ಯವಶ್ಯಕ. ಶಾಸನಬದ್ಧ ಲಕೋಟೆಗಳಿಗೆ ನಾವುಗಳು ಗಮ್ ಹಚ್ಚಿ ಮತ್ತು ಒಂದು ವ್ಯಾಕ್ಸ್ ಸೀಲನ್ನು ಮಾಡಿ ನೀಡ್ತಕ್ಕಂಥದ್ದು ಅತ್ಯವಶ್ಯಕವಾಗಿರ್ತದೆ. ಹಾಗಾಗಿ ಈ ಕೆಳಕಂಡಿರ್ತಕ್ಕಂಥ ಏನು ಅಂಶಗಳು ಇದ್ದಾವೆ, ಕೆಳಕಂಡಿರ್ತಕ್ಕಂಥ ದಾಖಲೆಗಳೇನಾವೆ ಅದನ್ನು ಶಾಸನಬದ್ಧವಾಗಿರ್ತಕ್ಕಂಥ ಲಕೋಟೆಗಳಾಗಿದ್ದಾವೆ. ಇವುಗಳನ್ನು ತಾವುಗಳು ಸೀಲ್ ಮಾಡಿ ನೀಡಬೇಕಾಗಿರುತ್ತದೆ. ನಂತರದಲ್ಲಿ ಶಾಸನಬದ್ಧವಲ್ಲದ ದಾಖಲೆಗಳಿಗೆ ಇಲ್ಲಿ ನೋಡ್ತಾ ಇದ್ರಿ ಒಂದು ಹಳದಿ ಬಣ್ಣ, ಅರಿಶಿಣ ಬಣ್ಣದ ಒಂದು ಪಾಕೆಟ್ಗಳು ನೀಡುತ್ತಾರೆ. ಆ ಪಾಕೆಟ್ನಲ್ಲಿ ಈ ಕೆಳಕಂಡ ದಾಖಲೆಗಳನ್ನು ತಾವು ಸಲ್ಲಿಸಬೇಕಾಗುತ್ತದೆ. ಸೊ ಅವುಗಳನ್ನು ಇಲ್ಲಿ ನೋಡ್ತಾ ಇದ್ದೀರಿ ತಾವು. ಸುಮಾರು ಒಂಬತ್ತು ದಾಖಲೆಗಳೇನಾಗಿದ್ದಾವೆ, ಇವು ಶಾಸನಬದ್ಧವಲ್ಲದ ದಾಖಲೆಗಳಿವೆ. ಈ ದಾಖಲೆಗಳನ್ನು ತಾವು ಶಾಸನಬದ್ಧವಲ್ಲದ ದಾಖಲೆಗಳು ಅಂತೇಳಿ ಇದು ಕೇವಲ ಒಂದು ಅಂಟನ್ನು ಹಚ್ಚಿ ಗಮ್ಮನ್ನು ಹಚ್ಚಿ ಪ್ಯಾಕ್ ಮಾಡಿ ಕೊಡಬೇಕಾಗಿರುತ್ತದೆ. ಉಳಿದಿರ್ತಕ್ಕಂಥ ಎಲ್ಲ ಒಂದು ಕಾಗದ ಪತ್ರಗಳು, ಎಲ್ಲ ದಾಖಲೆಗಳು ಏನಾಗಿರ್ತವೆ, ಒಂದು ಕಂದು ಬಣ್ಣದ್ದಾಗಿರ್ಬೋದು, ಇಂಥ ಒಂದು ಎನ್ವಲಪ್ ಏನು ಕಾಣಿಸ್ತದೆ, ಈ ಬಣ್ಣದ ಎನ್ವಲಪ್, ಅದರಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಹಾಕಿ ತಾವುಗಳು ಸಲ್ಲಿಸಬೇಕಾಗುತ್ತದೆ. ಪ್ರಮುಖವಾಗಿ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು EVM machine, ಅದರ ಜೊತೆ ಜೊತೆಯಲ್ಲಿ ಶಾಸನಬದ್ಧ ಮತ್ತು ಶಾಸನಬದ್ಧವಲ್ಲದ ದಾಖಲೆಗಳನ್ನು ತಾವುಗಳು ನೀಡಬೇಕಾಗುತ್ತದೆ. ಸೊ ನೋಡ್ತಾ ಇದ್ದೀರಿ, ಇಷ್ಟು ನೀಡಿದ್ದೇ ಆದರೆ ತಮ್ಮ ಒಂದು ಚುನಾವಣೆ ಕರ್ತವ್ಯ ಅಂದಿಗೆ ಮುಕ್ತಾಯವಾಗುತ್ತದೆ ಮತ್ತು ಸರಾಗವಾಗಿ ಮುಕ್ತಾಯವಾಗುತ್ತದೆ. ಹಾಗಾಗಿ ಮಸ್ಟರಿಂಗ್ ತೆಗೆದುಕೊಂಡು ಹೋಗಿರ್ತಕ್ಕಂಥ ಸಾಮಾನುಗಳೆಲ್ಲವನ್ನು ಕ್ರಮಬದ್ಧವಾಗಿ ಜೋಡಿಸಿಕೊಂಡು ಒಂದು ಚುನಾವಣೆ ಮುಕ್ತಾಯವಾದ ನಂತರ ಡಿಮಸ್ಟರಿಂಗ್ ಕೇಂದ್ರಗಳಲ್ಲಿ ಈ ರೀತಿಯ ಒಂದು ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ಬಂದಿದ್ದೇ ಆದರೆ ತಮಗೆ ಅನುಕೂಲಕರವಾಗಿರುತ್ತದೆ. ಧನ್ಯವಾದಗಳು.